ಅತಿಯಾಗಿ ನೀರು ಸೇವನೆ ಮಾಡೋರು ಇರ್ತಾರೆ ಕೆಲವರು ಜನ. ಅತಿಯಾಗಿ ನೀರು ಸೇವನೆ ಮಾಡೋದ್ರಿಂದ ಏನಾಗತ್ತೆ, ಅದೇ ಒಂದು ಕಾಯಿಲೆಗೆ ಮೂಲ. ಬರೀ ನೀವು ತುಂಬ ನೀರು ಕುಡಿಯೋಕ್ಕೆ ಶುರು ಮಾಡಿಬಿಡ್ತೀರಾ ಅಂದರೆ ಅದು ಆಮ ಆಗತ್ತೆ. ಆಮ ಏನಾಗತ್ತೆ, ಅಜೀರ್ಣಕ್ಕೆ ಒಂದು ಕಾರಣ. ಅಜೀರ್ಣ ಜಾಸ್ತಿ ಆಯಿತು ಅಂದರೆ ಜ್ವರಕ್ಕೆ ಕಾರಣ. ಜ್ವರಗಳು ಜಾಸ್ತಿ ಬರೋಕ್ಕೆ ಶುರುವಾಯಿತು ಅಂದರೆ ಧಾತು ಕ್ಷಯ ಆಗತ್ತೆ, ಆಯುಸ್ ಕಮ್ಮಿ ಆಗತ್ತೆ. ಸೊ ಅತಿಯಾಗಿರೋ ನೀರು ಸೇವನೆ ಮಾಡಿಕೂಡ್ದು. ಬಾಯಾರಿಕೆ ಆದಾಗ ಸೇವನೆ ಮಾಡೋದು, ಕಾಯಿಲೆ ಬಂದಾಗ ಒಂದು ಸ್ವಲ್ಪ ಎಲ್ಲ ಸೇವನೆ ಮಾಡೋದು, ತುಂಬ ಅತಿಯಾಗಿ ನೀರು ಸೇವನೆ ಮಾಡೋದು. ಅದು ಎಷ್ಟು ಹೇಳಿರ್ತಾರೆ ಮಿನಿಮಮ್ ಲೀಟ್ರ್, 2ರಷ್ಟು 3ರಷ್ಟು ನೀರು ಸೇವನೆ ಮಾಡೋದು. ಇದು ಮಾಡೋದ್ರಿಂದ ಏನಾಗತ್ತೆ ಅಂದರೆ ಆಯುಸ್ ಕಮ್ಮಿ ಆಗತ್ತೆ. ಅತಿಯಾಗಿ ನೀರು ಸೇವನೆ ಮಾಡೋಕ್ಕೆ ಹೋಗಬೇಡಿ.